Hi hello, welcome back to Vidhyashree's vlog. So ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬದ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅಂದರೆ ಇವತ್ತಾಗಿರುತ್ತೆ ಥರ್ಸ್ಡೇ. ಸೊ ಇವತ್ತು ಎಲ್ಲ ಪ್ರಿಪ್ರೇಷನ್ಸ್ ಲಾಗ್ ಇದಾಗಿರುತ್ತೆ. ಆ್ಯಂಡ್ ಎಸ್, ಬೆಳಗ್ಗೆನೇ ಎಲ್ಲ ಒಬ್ಬಟ್ಟೂರ್ನ ಎಲ್ಲ ಮಾಡಿ ಇಟ್ಬಿಟ್ಟಿದ್ದೀವಿ ಆಲ್ರೆಡಿ. ಸೊ ಈಗ ಒಂದು ಸ್ವಲ್ಪ ಫ್ಲವರ್ ಮಾರ್ಕೆಟ್ಗೆ ಹೋಗಿ ಬರಬೇಕು, ಅಂದರೆ ಮಲ್ಲೇಶ್ವರಂಗೆ ಹೋಗಿ ಬರಬೇಕು. ಒಂದಷ್ಟು ಒಂದಷ್ಟು ಶಾಪಿಂಗ್ ಇಲ್ಲೇ ಬಗಲ್ಗುಂಟಲ್ಲೇ ಆಗಿದೆ. ಬಟ್ ಹಾರ ನನಗೆ ಪರ್ಟಿಕ್ಯುಲರಲ್ಲಿ ಮಲ್ಲೇಶ್ವರಮಿಂದನೇ ಬೇಕು, because ಅಲ್ಲಿ ತುಂಬ ಚೆನ್ನಾಗಿ ಪೋಣಿಸಿರ್ತಾರೆ ಹಾರನ. ಸ್ವಲ್ಪ ಐನೂರು ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ತುಂಬ ಚೆನ್ನಾಗಿ ನೀಟಾಗಿ ಪೋಣಿಸಿರ್ತಾರೆ. ಅಂದರೆ ಸ್ವಲ್ಪ ದಪ್ಪ ಇರುತ್ತೆ ಹಾರ. ಇಲ್ಲೆಲ್ಲ ತಗೊಂಡ್ರೆ ಸ್ವಲ್ಪ ಕಡಿಮೆ ಇರುತ್ತೆ, ಲೈಕ್ ಸಣ್ಣಕ್ಕೆ ಇದು ಮಾಡಿಕೊಟ್ಟಿರ್ತಾರೆ. ಹಾಗಾಗಿ ನನಗೆ ಪರ್ಟಿಕ್ಯುಲರಾಗಿ ಹಾರ ಮಾತ್ರ ನನಗೆ ಮಲ್ಲೇಶ್ವರಮಿಂದನೇ ಬೇಕು. ಸೊ ಹಾಗಾಗಿ ಈಗ ಹೋಗ್ತಾ ಇದ್ವಿ. ಟೈಮ್ ಬಂದು ಒನ್ ಓ ಕ್ಲಾಕ್ ಆಗೋಗಿದೆ. ಸೊ ಬೇಗ ಹೋಗಿ ತಂದು ಮತ್ತೆ ಎಲ್ಲ ಪ್ರಿಪ್ರೇಷನ್ಸ್ನ ಶುರು ಮಾಡ್ಕೋಬೇಕು. ಸೊ ಥರ್ಸ್ಡೇ ಈವ್ನಿಂಗಿಂದನೇ ನಮ್ಮ ಮನೇಲಿ ಪ್ರಿಪ್ರೇಷನ್ಸ್ ಆಗುತ್ತೆ. ಸೊ ಆಬ್ವಿಯಸ್ಲಿ ಎಲ್ಲರ ಮನೇಲೂ ಥರ್ಸ್ಡೇ ಈವ್ನಿಂಗಿಂದನೇ ಶುರು ಆಗುತ್ತೆ. ಹಾಂ ಎಸ್, ಈಗ ಲಾಗ್ನ ಶುರು ಮಾಡೋಣ. ಹಾಂ, ಎಲ್ಲರ ಮನೇಲಿ ಹೇಗೆ ಹೇಗೆ ಪ್ರಿಪ್ರೇಷನ್ಸ್ನ ಶುರು ಮಾಡಿದ್ದೀರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಈ ಲಾಗ್ ಆಗಿರುತ್ತೆ ಮಲ್ಲೇಶ್ವರಮಲ್ಲಿ ಶಾಪಿಂಗ್ ರೌಂಡ್. ಬರೀ ಹಾರನೇ ಅಲ್ಲ, ಬೇರೆ ಬೇರೆ ಶಾಪಿಂಗ್ ಕೂಡ ಇದೆ ಇವತ್ತು. ಬಿಸಿಲು ಕೂಡ ಚೆನ್ನಾಗಿದೆ ಇವತ್ತೇನು ಮಳೆ ಇಲ್ಲ. ಬೆಳಗ್ಗೆ ಎಲ್ಲ ಜಡಿ ಹಿಡ್ಕೊಂಡಿತ್ತು, ಬಟ್ ಇವಾಗ ಏನೂ ಇಲ್ಲ. ಸೊ ಮಳೆ ಏನೂ ಇಲ್ಲ. ಸೊ ಹಾಗಾಗಿ ಬೇಗ ಹೋಗಿ ಬೇಗ ಬಂದ್ಬಿಡೋಣ. ಮಳೆ ಶುರುವಾಗೋಷ್ಟ್ರಲ್ಲಿ ಮನೆಗೆ ಬಂದು ಸೇರಿಕೊಂಡ್ರೆ ಸಾಕಾಗಿದೆ. ಸೊ ಹಾಗಾಗಿ ನಾನು ನಮ್ಮ ಅತ್ತೆ ಹೋಗ್ತಾ ಇದ್ದೀವಿ. ಚಂದು ಅವ್ರು ಬ್ಯುಸಿ ಇದ್ದಾರೆ, ಸೊ ಅವ್ರು ಬರೋದಕ್ಕೂ ಆಗಲ್ಲ, ರಜನೂ ಇಲ್ಲ, ಹಬ್ಬಕ್ಕೆ ಕೂಡ ರಜೆ ಇರಲ್ಲ. ಸೊ ನಾವಿಬ್ಬರೇ ಮೇಂಟೈನ್ ಮಾಡಬೇಕು ಈಗ. ಸೊ ಹಾಗಾಗಿ ಹೊರಡ್ತಾ ಇದ್ದೀವಿ. ಮತ್ತು ಆ ಸ್ಟ್ರೀಟ್ಸ್ ಎಲ್ಲ ಹೇಗಿರುತ್ತೆ ನನಗಂತೂ ಸೊ ಎಕ್ಸೈಟಿಂಗ್, ಯಾಕಂದರೆ ಫುಲ್ ಜನ ಇರ್ತಾರೆ ಆ್ಯಂಡ್ ಫುಲ್ ಕಲರ್ಫುಲ್ ಫ್ಲವರ್ಸ್ ಇರುತ್ತೆ. ನಂಗೆ ಅದು ಇಂಪಾರ್ಟೆಂಟು, ತುಂಬ ಚೆನ್ನಾಗಿರೋ ಫ್ಲವರ್ಸ್ ಇರುತ್ತೆ ಅಲ್ಲಿ. ಸೊ ಎಸ್, ಹೋಗೋಣ ಬನ್ನಿ.
ಬಟ್ಟಿನೂರ್ನ ready and fruits fruits fruits. And ರೆಡಿಯಾಗಿ ನಾನು ಅತ್ತೆ ಇಬ್ಬರು ಓಲಾ ಬುಕ್ ಮಾಡ್ಕೊಂಡು ಹೊರಟ್ವಿ. ಸಿಕ್ಕಾಪಟ್ಟೆನೇ ಟ್ರಾಫಿಕ್ ಇತ್ತು. ಗೊರಗುಂಟೆಪಾಳ್ಯ ಬಿಟ್ಟರೆ ದಾಟಿದ್ರೆ ಸಾಕು ನಮಗೆ ಎಲ್ಲ ರಿಲೀಫ್ ಅಂತ ಅನಿಸುತ್ತೆ, ಅಷ್ಟು ಟ್ರಾಫಿಕ್ ಇರುತ್ತೆ ಗೊರಗುಂಟೆಪಾಳ್ಯದಲ್ಲಿ. ಸೊ ಆಲ್ಮೋಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ಆಯಿತು ಮಲ್ಲೇಶ್ವರಂಗೆ ರೀಚ್ ಆಗೋಷ್ಟರಲ್ಲಿ. ಸೊ ಇಲ್ಲೇ ಒಂದು ಟೆ ಫೈವ್ ಮಿನಿಟ್ಸ್ ಕಳೆದು ಬಿಡುತ್ತೆ. ಸೊ ರೀಚ್ ಆಗಿ ನಾವು ಈಗ ಶಾಪಿಂಗ್
ಬಂದಿದ್ದೀವಿ. ಏಯ್ತ್ ಕ್ರಾಸ್ ಮಾ ಆರ ಐದು ಆ ಮಲ್ಲಿಗೆ ಹಾಕ್ಬೇಕು ನೋಡಿ, ಅಲ್ಲಿ ನೋಡೋಣ ನೋಡಿ.
ನೂರ ಇಪ್ಪತ್ತು ಎಷ್ಟು?
ತಗೊಂಡಿದ್ದು. ಹ್ಮ್ ಹ್ಮ್ ತುಳಸಿ ಇದೆ. ಹ್ಞೂ ತಗೋ. ಆಪಲ್ ಟೊಮೆಟೊ ಐತೆ ನೋಡಲ್ಲಿ, ಒಂದೈತಾ? ಹಾಂ, ಕೇಳು ಎಷ್ಟು ಅಂತ. ಶಾಪಿಂಗ್. ಹಾಂ, ಅಷ್ಟೇ. ಹಾಂ, ಅಷ್ಟೇ ಅಷ್ಟೇ.
ಇದು ಇದು ಗೊತ್ತಿಲ್ಲ ನೋಡಿ, ಇದೈತೆ.
ಅಮ್ಮ ತೆಂಗಿನಕಾಯಿ ಚಂಬುಗ್ ದೊಡ್ಡದ್ ಬೇಕು. ಹ್ಮ್ ಈಗ ಎಂಟ್ರಿ ಕೊಡ್ತಾ ಇದೀವಿ ಈ ಹೂವಿನ ಮಾರ್ಕೆಟ್ಗೆ. ಈ ಒಂದ್ ಸ್ವಲ್ಪ ರಶ್ ಇದೆ ಅಷ್ಟೇ. ಸೊ ನೋಡೋಣ, ಪೊಲೀಸವರೆಲ್ಲ ನೋಡ್ಕೊಂಡು ಹೋಗ್ತಾರೆ. ಟ್ರಾಫಿಕ್ ಶುರು ಆಗೋಗಿದೆ, ಇನ್ನು ಮೂರುವರೆ. ಸೊ ಎಷ್ಟು ಹೇಳ್ತಾರೆ ನೋಡಬೇಕು. Last time two thousand five hundred ಕೊಟ್ಟಿದ್ದೆ ನಾನು ಮಲ್ಲಿಗೆ ಹೂವಕ್ಕೆ. ಯಾವ್ದು ಸೆಲೆಕ್ಟ್ ಆಗುತ್ತೆ ಅಂತಲೂ ಗೊತ್ತಿಲ್ಲ ನಮ್ಮ ಮನೆಗೆ. ನೋಡೋಣ. ಹಾಂ, ಯೂಟ್ಯೂಬು. ತಾವ್ರೆ ಹೂವು ಹೆಂಗೆ ಹಾರ? ಮೂರು ಸಾವಿರ ನಾನು ಹೇಳಿದ್ದೀನ ಈ ಮಲ್ಲಿಗೆ ಹಾರ. ಏನು?
ಕಡಿಮೆ ಇಲ್ವಾ? ಕಡಿಮೆ ಇಲ್ವಾ? ಎರಡೂವರೆ ಮಾಡ್ಕೊಡಿ.
ಫೈನಲಿ ಹಾರ ಎಲ್ಲ ಸೆಲೆಕ್ಟ್ ಆಯಿತು. ನಿಮಗೂ ತೋರಿಸ್ತೀನಿ ಈ ಲಾಗ್ ಎಂಡಿಂಗಲ್ಲಿ ಯಾವ ಹಾರ ತೊಗೊಂಡ್ವಿ ಅಂತ. ಆ್ಯಂಡ್ ಸಿಕ್ಕಾಪಟ್ಟೆ ರೇಟ್ ಅಂತೂ ಜಾಸ್ತಿ ಆಗೋಯಿತು, ಬಟ್ ಕಲರ್ ಕಲರ್ಫುಲ್ಲಾಗಿ ಗಳು ಬಂದಿದ್ವು ಈ ಸಲ. ಆ್ಯಂಡ್ ಇದು ಶಂಕುಪುಷ್ಪ ಹೂವನೋ ಬಟ್ ಶೋ ಹೂವನೋ ಗೊತ್ತಾಗಲಿಲ್ಲ ನನಗೆ. ಆ್ಯಂಡ್ ಇಲ್ಲಿ ನೋಡಿ, ಎಲ್ಲ ಡೆಕೋರೇಷನ್, ಆರ್ಟ್ ಡೆಕೋರೇಷನ್ ಹೂವು.
ಅವರೇ ಮಿಕ್ಸ್ ಮಾಡಿ ಮಾಡ್ಕೊಡ್ತಾರೆ ಕಣಮ್ಮ. ಹಾಂ, ಅಲ್ಲಿ ಮಾಡ್ತಾರೇನೋ ಇರು. ಈಗ ಬೊಕ್ಕೆ ಕಟ್ಟಿಸ್ತಾ ಇದೀವಿ ನಾನೂರು ನಾನೂರು ರೂಪಾಯಿ. ಓ, ಈ ಅಣ್ಣ ಎಲ್ಲೋ ಹೊಲ್ಟೋಯ್ತು.
ಹಾರ ಎಲ್ಲ ತಗೊಂಡು ಯಾವ್ಯಾವ ಹೂವು ಬೇಕು ಅಂತೆಲ್ಲ ಸೆಲೆಕ್ಟ್ ಮಾಡಿದ್ದಾಯಿತು. ಆ್ಯಂಡ್ ಈಗ ಸೈಡ್ಸ್ ಇಡ್ತಾರಲ್ಲ ಶೋ ಹೂವು ತೊಗೊಳೋದಕ್ಕೆ ಅಂತ ಬಂದಿದ್ದೀವಿ. ಫಸ್ಟ್ ಬಂದು ನಾನು ಮೋಸ ಹೋಗಿದ್ದೆ, because four hundred rupees ಸ್ಟಾರ್ಟಿಂಗೇ ಇದನ್ನು ಕಟ್ಕೊಡೋದು ಅಂತ ಹೇಳಿದ್ರು. ಬಟ್ ಅಲ್ಲಿರೋ ಒಂದು ಆಂಟಿ ಎಲ್ಲ ಈ ಥರ ಟೈ ಮಾಡಿಸ್ಕೋತಾ ಇದ್ರು. ಅವ್ರನ್ನ ಕೇಳಿದ್ವಿ, ಇಲ್ಲ ಟೂ ಹಂಡ್ರೆಡ್ ರುಪೀಸ್ಗೆ ಮಾಡಿಕೊಡ್ತಾ ಇದ್ದಾರೆ, ಹಂಡ್ರೆಡ್ ಹಂಡ್ರೆಡ್ ರುಪೀಸು ಅಂತ ಹೇಳಿದ್ರು. ಸೊ ಅದಾಗಿದ ನಂತರ ನಮ್ಮ ಅತ್ತೆ ಜಬಾಯಿಸಿ ಫೋರ್ ಹಂಡ್ರೆಡ್ ರುಪೀಸಿಗೆ ಬೇಡ ಅಂತ ಹೇಳ್ಬಿಟ್ಟು ಹಂಡ್ರೆಡ್ ಹಂಡ್ರೆಡ್ ರುಪೀಸ್ಗೆ ನಾವು ಈ ಥರ ಬೊಕ್ಕೆನ ಕಟ್ಟಿಸ್ಕೊಂಡಿದ್ದೀವಿ.
ಹ್ಮ್ ಏನಮ್ಮ?
So be careful when you are going to a flower markets.
ಎಲ್ಲಿ?
ಈ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಈ ಥರ ಎಲ್ಲ ಆಗುತ್ತೆ. ಆ್ಯಂಡ್ ಇದನ್ನೆಲ್ಲ ತಗೊಂಡು ವ್ಲಾಗು ಕೂಡ ಮಾಡೋಕ್ಕಾಗದೆ ಮನೆ ಕಡೆಗೆ ಬಂದ್ವಿ ಎಲ್ಲ ಹೊತ್ಕೊಂಡು. ಸೊ ಇದಾಗಿದೆ ನಮ್ಮ ಲಕ್ಷ್ಮಿಯ ಹಾರ. ಹೇಗಿದೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಎಲ್ಲ ರೆಡಿ ಮಾಡ್ತಾರೆ, ರೆಡಿ ಮಾಡೋಕ್ಕೆ ಶುರು ಮಾಡಿದ್ದೀರಿ. And time is six thirty eight ಆಗಿದೆ ಈಗ. ಸೊ ಈಗ ಶುರು ಮಾಡಿದ್ದೀವಿ. ಆ್ಯಂಡ್ ಈ ಸಲ ಐಟಮ್ಸ್ನೆಲ್ಲ ದಿವಾನ ಮೇಲೆ ಇಡೋಣ ಅಂತ ಹೇಳ್ಬಿಟ್ಟು ತಯಾರಿ ಮಾಡ್ಕೋತಾ ಇದ್ದೀವಿ. ಆ್ಯಂಡ್ ಇದು ಎಷ್ಟು ಭಾರ ಇದೆ ಅಂದರೆ ನನಗಂತೂ ಕದ್ಲಿಸೋಕೆ ಕೂಡ ಆಗಿಲ್ಲ. ಸೊ ಚಂದು ಅವರು ಈಗ ಇಷ್ಟು ಕದಲಿಸಿದ್ದಾರೆ, ಉಲ್ಟಾ ಮಾಡಬೇಕಿತ್ತು. ಸೊ ಉಲ್ಟಾ ಮಾಡಿಬಿಟ್ಟು ಕದ್ ನೂಗ್ತಾ ಇದ್ದಾರೆ, ಅಷ್ಟು ಭಾರ ಇದೆ. ಆ್ಯಂಡ್ ಅದರೊಳಗಡೆ ಬೆಡ್ಶೀಟ್ಸ್ I think ಇರೋದು, ಬೆಡ್ಶೀಟ್ಸು, ಆ ಗಿಫ್ಟ್ ಐಟಮ್ಸ್ ನಮ್ಮ ಮದುವೆಗೆ ಬಂದಿತ್ತಲ್ಲ ಅದು ಗಿಫ್ಟ್ ಐಟಮ್ಸು ಎಲ್ಲ ಇದೆ ಅದರೊಳಗಡೆ. ಏ ಹಿಂಗೆ ಎಳ್ಕೊಳಕ್ಕಾಗಲ್ಲ ಪಾಪು, ಹಿಂಗೆ ಎಳಿಯೋಕ್ಕಾಗಲ್ಲ, ಹಂಗೆ ಆ ಕಡೆಯಿಂದನೇ ನೂಕ್ಬೇಕು, ಹಿಂಗೆ ಎಳಿಯೋಕ್ಕಾಗಲ್ಲ. ಅದು ಇರಿಟೇಟ್ ಆಗುತ್ತೆ, ಅದು ಇರಿಟೇಟ್ ಆಗುತ್ತೆ ಅದು ಆಮೇಲೆ. ಸೊ ಈ ಥರ ಮೀಶೋಯಿಂದ ಆರ್ಡ್ರ್ ಮಾಡ್ಕೊಂಡಿದ್ದೆ ನಾನು. I think circle ಬಂದು ಅಮೆಝಾನಿಂದ ಆರ್ಡ್ರ್ ಮಾಡ್ಕೊಂಡಿದ್ದೆ. ಆ್ಯಂಡ್ ಫ್ಲವರ್ಸ್ ಎಲ್ಲ ಮೀ
ದಿವಾನ ಎಲ್ಲ ಈ ಕಡೆಗೆ ಜರುಗಿಸ್ಕೊಳೋಷ್ಟೊತ್ತಿಗೆ ಅತ್ತೆ ಕೈಯಲ್ಲಿ ಮೇ ಮಾವಿನ ಸೊಪ್ಪು ಮರ್ತು ಬಂದ್ಬಿಟ್ಟಿದ್ವಿ ಅಂತ ಹೇಳ್ಬಿಟ್ಟು ಮಾವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಕ ತೊಗೊಂಬರೋದಕ್ಕೆ ಕಳಿಸಿದ್ವಿ. ಆ ಮೈ ಆಂಟಿಯವರೆಲ್ಲ ಹೋಗಿದ್ರು ಬಾಗಲಗುಂಟೆಗೆ ಶಾಪಿಂಗು. ಎಷ್ಟು ಅಲ್ಲೇ ತೊಗೊಂಬರಲಿ, ಮಲ್ಲೇಶ್ವರಮಲ್ಲೇ ತೊಗೊಂಬರಲಿ, ಮಾರ್ಕೆಟ್ಗೆ ಹೂವು ತರಲಿ, ಅವ್ರು ಏನೇ ಪರ್ಚೇಸಿಂಗ್ ಮಾಡ್ಕೊಂಬರಲಿ, ನಾವು ಬಾಗಲಗುಂಟೆಗೆ ಹೋಗಿ ತಂದಿಲ್ಲ ಅಂದರೆ ನಮಗೆ ಅದು ನೆಮ್ಮದಿನೇ ಅನಿಸಲ್ಲ ಅದು. ಸೊ ಹಾಗಾಗಿ ಅಲ್ಲಿಗೆ ಹೋಗ್ಬಿಟ್ಟು ಒಂದಷ್ಟು ಮಾವಿನ ಎಲೆ ಮತ್ತು ಏನೇನು ತರಕಾರಿ ಬೇಕಿತ್ತು ಅವನ್ನೆಲ್ಲ ತೊಗೊಂಬಂದರು. ಅಷ್ಟೊತ್ತಿಗೆ ನಾವೆಲ್ಲ ಇದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಈ ಚೇರು ನೋಡಿರ್ತೀರ, ನಾನು ಊರಲ್ಲಿ ತೊಗೊಂಡಿದ್ದು. ಸೊ ಕಂಚಿಂದು, ಅದು ಲಕ್ಷ್ಮೀನ ಕೂರ್ಸೋದಕ್ಕೆ ಅಂತಲೇ ತೊಗೊಂಡಿದ್ದು ಇದನ್ನು ಆ್ಯಕ್ಚುಲಿ ಹೇಳಬೇಕು ಅಂದರೆ. ಸೊ ಅದನ್ನೆಲ್ಲ ಅರೇಂಜ್ ಮಾಡ್ಕೋತಾ ಇದ್ದೀನಿ ನಾನು. ಅರೌಂಡ್ ಸೆವೆನ್ ಓ ಕ್ಲಾಕ್ ಹಂಗೆ ಏನೋ ನಾನೆಲ್ಲ ಶುರು ಮಾಡಿದ್ದು ಕೂರ್ಸೋದಕ್ಕೆ. ಆ್ಯಂಡ್ ಎಂಡ್ ಆಗೋಷ್ಟೊತ್ತಿಗೆ ಲೆವೆನ್ ಓ ಕ್ಲಾಕ್ ಆಯಿತು. ನೀವೇ ನೋಡ್ತೀರ ಎಷ್ಟು ಆಯಿತು ಅಂತ. ಆ್ಯಂಡ್ ಹಾಗೆ ಹೇಗೆ ಮಳೆ ಬಂತು ಅಂತ ಕೂಡ ನಿಮಗೆ ತೋರಿಸ್ತೀನಿ ಈ ಲಾಗಲ್ಲಿ. ಸೊ ನೋಡ್ತಾ ಇರಿ ಕಂಪ್ಲೀಟಾಗಿ. ದಿವಾನ ಎಲ್ಲ ಜೋಡಿಸಿ ನಾನೀಗ ಆ್ಯಕ್ಚುಲಿ ಸ್ಯಾರಿ ಉಡ್ಸೋದಕ್ಕೆ ಶುರು ಮಾಡಿದ್ದೀನಿ. ಬಿಂದಿಗೆ ಇಟ್ಬಿಟ್ಟು ಬರೀ ಚೇ I mean ಆ ಟೇಬಲ್ ಮೇಲೆ ಇಟ್ಟು ಇದು ಮಾಡ್ತಾಯಿದ್ದೀನಿ. ಚೇರ್ ತಂದಿದ್ವಲ್ಲ ಅದ್ರ ಮೇಲೆ. ಸೊ ಇನ್ನೂ ಎಲ್ಲ ನೀಟಾಗಿ ಕೂರಿಸ್ಬೇಕು, ರಂಗೋಲಿ ಹಾಕಬೇಕು. ಅದಾದಮೇಲೆ ನಾವು ಮೇಲೆಗಡೆ ಒಂದು ತಟ್ಟೆ ಇದೆ. ಸೊ ನಮ್ಮ ಆ ಮಾವ ಅವರ ಅಪ್ಪ ತಿಂತಾ ಇದ್ದಿದ್ದು ಅದರಲ್ಲಿ ಊಟ. ಸೊ ರಾಗಿ ತಟ್ಟೆ ಅಂತ ಕರೀತಾರೆ, ಕಂಚಿಂದು ರಾಗಿದು. ಸೊ ಆ ತಟ್ಟೆಯಲ್ಲಿ ನಾವು ಲಕ್ ಬಿಂದಿಗೆನ ಇಟ್ಟು ಪೂಜೆ ಮಾಡೋದು. ಸೊ ಫಸ್ಟು ನಾನು ಇದನ್ನೆಲ್ಲ ಕ್ಲಿಪ್ಸ್ ಹಾಕೊಂಬಿಡೋಣ ಅಂತ ಹೇಳ್ಬಿಟ್ಟು ಹಾಕೋತಾ ಇದ್ದೀನಿ. ನಂತರ ಇದು ಕುಬೇರ ರಂಗೋಲಿ ಅಂತ ಹೇಳ್ತಾರೆ. ಸೊ ನಾನು ಆ್ಯಕ್ಚುಲಿ ಬಾಳೆ ಎಲೆ ಹಾಕೋದನ್ನ ಮರೆತು ಬಿಟ್ಟಿದ್ದೆ. ಬಾಳೆ ಎಲೆ ಹಾಕಿದ್ರೆ ಈ ಟೇಬಲ್ ಇಟ್ಟರೆ ಕಿತ್ತೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನೇನು ಹಾಕೋಕೆ ಹೋಗಿರಲಿಲ್ಲ. ಸೊ ಕುಬೇರ ರಂಗೋಲಿ ಹಾಕಿ ಅದಾಗಿದ ನಂತರ ಈ ಥರ ಕೂರಿಸ್ತಾ ಇದ್ದೀನಿ. ಫೈನಲಿ ಆಗಿದೆ ನೋಡಿ, ಒಂದು ಮಟ್ಟಕ್ಕೆ ಎಲ್ಲ ರೆಡಿ ಮಾಡಿದ್ದೀನಿ. ಆ್ಯಂಡ್ ಈಗ ಡಾಬ್ ಹಾಕಿ ಫಿಕ್ಸ್ ಮಾಡಬೇಕು. ತಟ್ಟೆ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲ ಮಾಡಿದ್ದೀನಿ. ಸೊ ಇನ್ನು ಬೆಳಗ್ಗೆ ಇದು ಈ ಬಿಂದಿಗೆಗೆ ನೀರು ಮತ್ತು ಕಳ್ಸಕ್ಕೆ ಹಾಕೊಳೋ ಸಾಮಾನೆಲ್ಲ ಹಾಕೋದು ಅಷ್ಟೇ. ಬಟ್ ಈಗ ಇರೋದು ಟಾಸ್ಕ್ ಅಂದರೆ ಪ್ಲೇಟ್ಸ್ನೆಲ್ಲ ನೀಟಾಗಿ ಜೋಡಿಸುವಂಥದ್ದು. ನಾನು ಅಂದ್ಕೊಂಡೆ ಮೈಸೂರು ಸಿಲ್ಕ್ ತೊಗೊಂಡ್ರೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು, ಬಟ್ ತುಂಬಾ ಜಾರಕೆ ಇತ್ತು, ತುಂಬಾ ಕಷ್ಟ ಆಯಿತು. ರೇಷ್ಮೆ ಸ್ಯಾರಿ ಅಂದರೆ ಬೇಗ ಕೂಡಿಸ್ಬಿಡ್ಬೋದು ಅಂತ ನನಗೆ ಈಗ ಅರ್ಥ ಆಯಿತು. ಸೊ ಹಾಗೆ ತಟ್ಟೆಗಳಿಗೆಲ್ಲನೂ ಎಲ್ಲ ಅರೇಂಜ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಇವೆಲ್ಲ ಜರ್ಮನ್ ಸಿಲ್ವರ್ ತಟ್ಟೆಗಳು ನೋಡಿದ್ದೀರಾ. ಸೊ ಫ್ರೂಟ್ಸ್ ಇಟ್ಟಿರೋದು ಬೆಳ್ಳಿ ತಟ್ಟೆ, ಆ್ಯಂಡ್ ಮುಂದೆಗಡೆ ಅರ್ಶಿನ ಕುಂಕುಮಕ್ಕೆ ಇಟ್ಟಿರೋದು ಬೆಳ್ಳಿ ತಟ್ಟೆ. ಬಟ್ ಕರ್ಜಿಕಾಯಿ, ಬಳೆ, ಎಲೆ ಅಡಿಕೆ, ಚಕ್ಲಿ ಇಟ್ಟಿರೋದು ಮಾತ್ರ ಜರ್ಮನ್ ಸಿಲ್ವರ್ ಆಗಿರುತ್ತೆ. ಸೊ ನಾನು ಇದರಲ್ಲಿಂದ ಅಮೆಝಾನಿಂದ ಪರ್ಚೇಸ್ ಮಾಡಿದ್ದು, ನೀವು ನೋಡಿರ್ತೀರ ನನ್ನ ಲಾಗ್ಸಲ್ಲಿ. ಸೊ ಇದನ್ನೇ ಪರ್ಚೇಸ್ ಮಾಡ್ಕೊಂಡಿದ್ದು. ಸೊ ನಮ್ಮ ಮನೇಲಿ ಇತ್ತು ತಟ್ಟೆಗಳು, ಒಂದು ಮೂರು ನಾಲ್ಕಿದೆ ಬೆಳ್ಳಿ ತಟ್ಟೆಗಳು. ಸೊ ಬಟ್ ನನಗೆ ಇವೆಲ್ಲನೂ ಇಡೋದಕ್ಕೆ ಒಂದು ಪರ್ಟಿಕ್ಯುಲರ್ ಆಗಿ ಬೇಕಾಗಿತ್ತು. ಸೊ ಹಾಗಾಗಿ ಇದನ್ನು ಆರ್ಡ್ರ್ ಮಾಡ್ಕೊಂಡಿದ್ದೆ. ಹಾಗೆ ಸೈಡ್ದು ಸೈಡು ಹೂವುಗಳೆಲ್ಲ ತಂದಿದ್ವಲ್ಲ ಅವನ್ನೆಲ್ಲ ಜೋಡಿಸ್ಕೊಂಡಿದ್ದೀನಿ. ಆ್ಯಂಡ್ ಹಾಗೆ ಕರ್ಜಿಕಾಯಿ, ಚಕ್ಲಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಬ್ಯಾಕ್ ಡ್ರಾಪ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಎಷ್ಟೊಂದು ಜನ ಹಬ್ಬಕ್ಕೆ ಬಂದವರೆಲ್ಲ ನನಗೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಕಮೆಂಟ್ ಕೊಟ್ಟರು. So thank you for them also. And ಚೆನ್ನಾಗಿ ಬಂದಿತ್ತು ತುಂಬಾ. ತಟ್ಟೆಗಳೆಲ್ಲ ಜೋಡಿಸ್ಬಿಟ್ರೆ ಆಲ್ಮೋಸ್ಟ್ ಸೆವೆಂಟಿ ಫೈವ್ ಪರ್ಸೆಂಟ್ ಕೆಲಸ ಎಲ್ಲ ಮುಗ್ದಂಗೆ ಅಂತ ಅಂದ್ಕೊಂಡು ಒಡವೆ ಎಲ್ಲ ಹಾಕಿ ಲಕ್ಷ್ಮಿಗೆ ರೆಡಿ ಮಾಡಿ ಈಗ ತಟ್ಟೆಗಳು ಜೋಡಿಸ್ತಾ ಇದ್ದೀನಿ.
ಸಾಗುದು.
ಈ ಸತಿ ಹೊಸ್ದಾಗ್ ತಂದಿರೋದಲ್ವಾ ಬ್ಯಾ ಇದು ಹಿಂದೆದು?
ಹ್ಞೂ, ಬ್ಯಾಕ್ಗ್ರೌಂಡು.
ಹಾ.
ಮೀಶೋ.
ಎಷ್ಟು ಕೊಟ್ಟೆ?
ಹಾಂ,
ಎಷ್ಟು ಕೊಟ್ಟೆ?
ಐಡಿಯಾ ಇಲ್ಲ, ಎಲ್ಲ ಇದು ಮಾಡಿದ್ದೆಲ್ಲ.
ಸೈಜ್ ವೈಸ್ ಇತ್ತಾ?
ಆಹಾ, ಫ್ಲವರ್ಸೇ ಬೇರೆ ತೆಗ್ದಿದ್ದು, ಆಮೇಲೆ ತಾವರೆ ಹೂವದ್ದೇ ಬೇರೆ ತಗೊಂಡಿದ್ದು, ರೌಂಡದೇ ಬೇರೆ ತಗೊಂಡಿದ್ದು.
ಅದೇ ಅನ್ಕೊಂಡೆ.
ಸೈಜ್ ನಾನು ಅರೇಂಜ್ ಮಾಡಿರೋದು ಅದನ್ನು.
ಹ್ಮ್ ಹ್ಮ್. ಚೆನ್ನಾಗಿದೆ.
ನೀನೇ ಫಸ್ಟ್ ನೋಡಿರೋದು.
ನನ್ನ ಐಡಿಯಾ ಅದು.
ಇನ್ನೇನಮ್ಮ, ಅದು ಎರಡು ಬಾಳೆ ಎಲೆ ಐತೆ ಕೊಡಮ್ಮ ಅವ್ರಿಗೆ.
ಹ್ಞೂ, ಕೊಡ್ತೀನಿ.
ದೀಪ ಕೂಡ ಬಂದಿದ್ಲು. ಸೊ ಅವಳು ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತಿದ್ಲು. ಆ್ಯಂಡ್ ಅದಾಗಿದ ನಂತರ ಮಕ್ಕಳೆದ್ರು ಅಂತ ಹೇಳ್ಬಿಟ್ಟು ಅವಳು ಹೊರಟ್ಬಿಟ್ಲು. ಅಷ್ಟರಲ್ಲಿ ನಂದು ಆಲ್ಮೋಸ್ಟ್ ಒಂದು ಮುಕ್ಕಾಲು ಕೆಲಸ ಎಲ್ಲ ಮುಗ್ದಿತ್ತು. ಇನ್ನೇನಿದ್ರು ಊಟ ಮಾಡಬೇಕು, ಆಮೇಲೆ ಮತ್ತೆ ಶುರು ಮಾಡಬೇಕು. ಸೊ ಹಾಗಾಗಿ ಬೇಗ ಬೇಗ ಜೋಡಿಸ್ತಾ ಇದ್ದೀನಿ. ಎಷ್ಟು ಕೆಲಸ ಮಾಡಿದ್ರು ಅವತ್ತು ಇನ್ನೂ ಜಾಸ್ತಿ ಕೆಲಸ ಇದ್ದೇ ಇರ್ತಿತ್ತು, because ಎಷ್ಟೊಂದು ಕೆಲಸ ಇತ್ತು. ಹಬ್ಬ ಅಂದಮೇಲೆ ಹಾಗೆ ಅಲ್ವಾ, ಅದರಲ್ಲೂ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ನಮ್ಮನೇಲಿ ಅದೇ ಒಂದು ದೊಡ್ಡ ಗ್ರ್ಯಾಂಡ್ ಹಬ್ಬದ ಥರ.
ಏ ಏ ಅದು ಇದ್ರದ್ದು ಅಲ್ಲೇ ಇಕ್ಕೋಗು. ಆ್ಯಂಡ್ ಎಲ್ಲ ಅರ್ಶಿನ ಕುಂಕುಮಕ್ಕೆ ಬ್ಯಾಗ್ ಹಾಕ್ತವ್ರೆ. ಏ ಪಾಪು, ಇದು ನಂಗೆ ಅಲ್ಲಿ ಹಿಡಿಯೋ ವಿಡಿಯೋ, ಅಲ್ಲಿ ಮಮ್ಮಿ ಮಾಡ್ತಾರೆ ಅದನ್ನು.
ಒಂದು ಹದಿನೈದು ಮಾಡಿರ್ತೀನಿ ಬಿಡಮ್ಮ, ಆಮೇಲೆ ನೋಡ್ಕೊಳ್ಳೋಣ.
ನಾನು ಮಾಡ್ಕೊಡ್ತೀನಿ ಕೊಡಮ್ಮ, ನಾನು ಮಾಡ್ಕೊಡ್ತೀನಿ, ಒಂದು ಮಾಡಮ್ಮ.
ಹಾಂ.
ಏ ನೀಟಾಗಿ ಹಿಡಿಯಲ್ಲ ಅಮ್ಮ, ತಲೆ ಎಗರ್ಸ್ಬಿಟ್ಟು ಹಿಡಿತಾವ್ರೆ ಕಣಮ್ಮ.
ಹಾಂ, ನಾನು ಹೆಂಗೆ ನಾನು ಹೆಂಗೆ ಕೂತಿದ್ದೀನಿ, ನಾನು ಇದು ಬೇಡ ಇದರಲ್ಲಿ. ಇದು ಈ ಪ್ಯಾಕೆಟ್ ಪೂರ್ತಿ ಮಾಡ್ತೀನಿ, ಆ ಪ್ಯಾಕೆಟ್ ಹಂಗೆ ಇದೆ.
ಹಾಂ, ಎಷ್ಟೈತೆ ಇದ್ರೊಳಗಡೆ? ಹದಿನೈದು ಐತೆ ಅದ್ರೊಳಗಡೆ.
ಹ್ಞೂ, ಸಾಕು.
ಹಿಂಗೆ ಹಿಂಗೆ ಮಾಡ್ಬಿಟ್ಟು ಹಿಂಗೆ ಇಡಮ್ಮ ಅಂತ ನಾನಂದ್ರೆ ಹೊಡ್ಸ್ಬಿಟ್ಟು ಕೊಡ್ತಾರೆ.
ಬೇಗ ಬೇಗ ಮಾಡಮ್ಮ.
ಅವ್ನು ಇವಾಗ ಕೊಟ್ಟಿಲ್ಲಮ್ಮ ಆಮೇಲೆ.
ಅಷ್ಟರಲ್ಲಿ ನಾನು ಮುಖವಾಡಕ್ಕೆ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ.
ಇಡ್ತೀನಿ ಹಂಗೆ. ಹ್ಞೂ ಹ್ಞೂ
ಮುಖವಾಡಕ್ಕೆ ನಾನು ಹಬ್ಬ ಹಬ್ಬಕ್ಕೂ ಅಂದರೆ ವರ್ಷ ವರ್ಷನೂ ಸಪ್ರೇಟಾಗಿ ಐಲೈನರು ಮತ್ತು ಲಿಪ್ಸ್ಟಿಕ್ಕು ಎಲ್ಲ ತರ್ತೀನಿ.
ಬಂದಿಲ್ಲ ಹುಡುಗರು.
Because ನಾವು ಯೂಸ್ ಮಾಡಿರೋದು ದೇವ್ರಿಗೆ ಯೂಸ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಐಲೈನರ್ ಸಪ್ರೇಟಾಗಿ ತರ್ತೀನಿ. ಆ್ಯಂಡ್ ಹಾಗೆ ಲಿಪ್ಸ್ಟಿಕ್ ಕೂಡ ಸಪ್ರೇಟಾಗಿ ತರ್ತೀನಿ.
ಹ್ಞೂ ತೆಗೆದ ಪ್ಲೇಟಲ್ಲಿ ಇಟ್ಟಿರಮ್ಮ, ನಾನು ಬೆಳಿಗ್ಗೆ ಇಡೋದಲ್ವಾ?
ಬಟ್ ಮೂಗುತಿ ನಾನು ತೊಗೊಂಡು ಬಂದಿದ್ದೆ ಫಸ್ಟ್ ಟೈಮು ಈ ಮುಖವಾಡ ತಂದಾಗ. ಬಟ್ ಅದನ್ನು ಅಂಟಿಸಿದ್ವಿ, ಯಾಕೋ ಲಾಸ್ಟ್ ಇಯರ್ ಅಂದರೆ ಈ ಇಯರ್ ಕಿತ್ತೋಗ್ಬಿಡ್ತು ಅದು, ನಾನು ತೆಗಿಯಕ್ಕೆ ಹೋಗ್ಬಿಟ್ಟು ಅದಕ್ಕೆ ಹೊಸ ಮೂಗುತಿ ತಂದು ಅಂಟಿಸಿದ್ದೀನಿ.
ಹಾಂ ಹ್ಞೂ ಹ್ಞೂ ಇಡು ಇಡು. ಹ್ಞೂ
ಲಾಸ್ಟ್ ಇಯರ್ ಪಿಂಕ್ ಕಲರ್ ಮೂಗುತಿ ಹಚ್ಚಿದ್ದೆ, ಸೊ ಈ ಸಲ ಗ್ರೀನ್ ಕಲರು. ಅದು ಹಾಗೆ ಈ ಥರ ಲಿಪ್ಸ್ಟಿಕ್ ಕೂಡ ಹಚ್ತೀನಿ.
ಇನ್ನೂ ಆಚೆ ತೊಳಿಬೇಕಲ್ಲ.
ಒಬ್ಬೊಬ್ಬರು ಹಚ್ತಾರೆ, ಒಬ್ಬೊಬ್ಬರು ಹಚ್ಚಲ್ಲ, ಅದು ಅವ್ರ ಇಷ್ಟದ ಪ್ರಕಾರ ಇರುತ್ತೆ. ಸೊ ನಾನು ಚೆನ್ನಾಗಿ ಕಾಣಲಿ ಅಂತ ಹೇಳ್ಬಿಟ್ಟು ಲಿಪ್ಸ್ಟಿಕ್ ಕೂಡ ಹಾಕಿದ್ದೀನಿ. ಆ್ಯಂಡ್ ಹಾಗೆ ಮೂಗುತಿ ಅಗಲವಾಗಿರಲಿ ಅಂತ ಒಂದು ತಂದಿದ್ದೆ, ಬಟ್ ಅದು ನೀಟಾಗಿ ಕಾಣ್ತಿರ್ಲಿಲ್ಲ, ನೀಟಾಗಿ ಫಿಕ್ಸ್ ಕೂಡ ಆಗಿಲ್ಲ.
ಓ ನೋಡಮ್ಮ, ಹಿಂಗೆ ಓದಿದ್ರೆ.
ಅದು ಹಾಗಾಗಿ ಅದನ್ನು ಬೈತಲೆ ಬೊಟ್ಟು ಥರ ಇಟ್ಟು, ಆಗ ಆಮೇಲೆ ಅರಿಶಿನ ಎಲ್ಲ ರಾತ್ರಿನೇ ಇಟ್ಟು ಇಟ್ಬಿಟ್ಟಿರ್ತೀನಿ. ಅರಿಶಿನ ಕುಂಕುಮ ಎಲ್ಲ ಪ್ರತಿಯೊಂದು ಬೆಳಗ್ಗೆ ಇದೇನಿದ್ರು ಮುಖವಾಡಕ್ಕೆ ದಾರ ಕಟ್ಟಿ ಕಟ್ಕೋಬೇಕು, ಆ ಥರ ಮಾಡಿ ಇಟ್ಟಿರ್ತೀನಿ ನಾನು. Because ಬೆಳಗ್ಗೆ ಒಬ್ಬಳೇ ಮಾಡೋಷ್ಟಕ್ಕೆ ಸಾಕಾಗುತ್ತೆ. ಅತ್ತೆಯವರೆಲ್ಲ ಲೇಟಾಗಿ ಎದ್ದೇಳ್ತಾರೆ, ಬಟ್ ಚಂದು ಅವರು ಬೇಗನೆ ಪೂಜೆ ಮುಗಿಸ್ತಾರೆ. ಸೊ ಹಾಗಾಗಿ ಇಯರಿಂಗ್ಸು ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಬಿಟ್ಟಿರ್ತೀನಿ.
ಎಲ್ಲ ರೆಡಿಯಾಗಿದೆ. ನಮ್ಮ ಪುಟ್ಟ ಲಕ್ಷ್ಮಿ ಮನೆಗೆ ಬರ್ತಿದ್ದಾಳೆ. ಬೇಡಮ್ಮ, ಚೆನ್ನಾಗಿಲ್ಲ ಯಾಕೋ ಇದು. ಹ್ಞೂ, ಅದು ಗಟ್ಟಿ ಇಟ್ಬಿಟ್ಟಿದೆಯಲ್ಲ, ಅದಕ್ಕೆ ಇರಬೇಕು. ಹ್ಞೂ, ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ. Everything is set. And ಇದೆ ಮನೆ ಒರೆಸೋದು, ಆಚೆಗಡೆ ತೊಳೆಯೋದು, ಪಾಚಿ ಮಾಡೋದು ಅಷ್ಟೇ.
ಹೊರಗಡೆ ಎಲ್ಲ ರೆಡಿ ಆಯಿತು, ಬಟ್ ಇನ್ನೂ ಮನೆ ಒರೆಸ್ಬೇಕು. ಆ್ಯಂಡ್ ಹಾಗೆ ಫೋಟಿಪ್ಪೆಲ್ಲ ತೊಳಿಬೇಕು, ಬಾಗ ಹೊಸ್ಲಿಗೆ ಕುಂಕುಮ ಅರಿಶಿನ ಎಲ್ಲ ಇಡಬೇಕು, ಆ್ಯಂಡ್ ರಂಗೋಲಿ ಹಾಕಬೇಕು, ಇಷ್ಟೆಲ್ಲ ಇದೆ. ಆ್ಯಂಡ್ ಹಾಗೆ ಫಸ್ಟು ಮೈದಾ ಕಲಸಿಟ್ಬಿಡ್ಬೇಕು, because ರಾತ್ರಿ ಎಲ್ಲ ನೆನೆದ್ರೆ ತುಂಬ ಚೆನ್ನಾಗಿ ಬ್ಲೆಂಡಾಗಿ ಬರುತ್ತೆ, ತೆಳುವಾಗಿ ಬರುತ್ತೆ ಒಬ್ಬಟ್ಟು. ಸೊ ನಾವು ಆಲ್ಮೋಸ್ಟ್ ಒನ್ ಕೆ ಜಿ ಮೈದಾ ಅನ್ಕೋತೀನಿ, ಅಯ್ಯ ಒಂದು ತ್ರೀ ಗ್ಲಾಸ್ ಮೈದಾ ಹಾಕ್ಬಿಟ್ಟು ಎರಡು ಗ್ಲಾಸ್ ಚಿರೋಟಿ ರವೆ ಹಾಕಿದ್ವಿ. ಸೊ ಮೈದಾ ಎಲ್ಲ ಕಲಸಿಟ್ಬಿಟ್ಟು ಎಲ್ಲ ರೆಡಿ ಮಾಡಿ ಮಲಗೋಷ್ಟರಲ್ಲಿ almost twelve fifteen twelve thirty ಆಗೇ ಹೋಯಿತು. ಆಗಲೇ ಹೂವು ಹಾಕಿದ್ದು ಎಲ್ಲ ಏನೂ ವೀಡಿಯೋ ಮಾಡ್ಕೊಳೋದಕ್ಕಾಗಲಿಲ್ಲ, because Chandu ಅವ್ರು ಕೂಡ ಹೋಗಿ ಮಲಗೋದಕ್ಕೆ ಹೊರಟ್ಬಿಟ್ರು. Because ಬೆಳಗ್ಗೆ ಡ್ಯೂಟಿ ಇರುತ್ತೆ ಅವ್ರಿಗೆ, ಆ್ಯಂಡ್ ಬೇಗ ಕೂಡ ಎದ್ದೇಳಬೇಕು. ಸೊ ಹಾಗಾಗಿ ಆ್ಯಂಡ್ ನಾನು ಅದನ್ನೆಲ್ಲ ಆ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಬೆಳಗ್ಗೆಗೆ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೊರಟೆ. ಸೊ ಇನ್ನೇನಿದ್ರು ನಾನು ಬರೋದು ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದ ಲಾಗಲ್ಲಿ. ಸೊ ಇದಾಗಿತ್ತು ನಮ್ಮನೆ ಪ್ರಿಪ್ರೇಷನ್ಸ್ ಲಾಗ್. ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಎಲ್ಲ ವೀಡಿಯೋಸ್ನು ಕಂಪ್ಲೀಟಾಗಿ ವಾಚ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಬರೋ ಲಾಗೆ ನಮ್ಮನೆ ಪುಟ್ಟ ವರಮಹಾಲಕ್ಷ್ಮಿ ಹಬ್ಬದ ಲಾಗ್ ಆಗಿರುತ್ತೆ. ಸೊ ಆ ಲಾಗ್ ಕೂಡ ಕಂಪ್ಲೀಟಾಗಿ ನೋಡಿ ನಂಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching this vlog. Lots of love. Thank you.